ನಮಸ್ಕಾರ. ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ತಿಮ್ಮರಸು ಅನ್ನೋ ಒಬ್ಬ ಮಂತ್ರಿ ಇರ್ತಾನೆ. ಆತ ತುಂಬ ಬುದ್ಧಿವಂತ ಮತ್ತು ಚತುರನಾಗಿರ್ತಾನೆ. ಆತನ ಖ್ಯಾತಿ ಸುತ್ತಮುತ್ತಲಿನ ಎಲ್ಲ ರಾಜ್ಯದ ರಾಜರುಗಳು ಕೂಡ ಆ ಬುದ್ಧಿವಂತಿಕೆಯನ್ನು ಮೆಚ್ಚಿರ್ತಾರೆ, ಪ್ರಶಂಸೆಯನ್ನು ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ಶ್ರೀಕೃಷ್ಣ ದೇವರಾಯನಿಗೆ ಆತನೆಂದರೆ ತುಂಬ ಪ್ರೀತಿ, ಮುದ್ದಿನಿಂದ ಅಪ್ಪಾಜಿ ಅಂತ ಕರೀತಾ ಇರ್ತಾರೆ. ಶ್ರೀಕೃಷ್ಣ ದೇವರಾಯ ತಿಮ್ಮರಸುವನ್ನ ಅಪ್ಪಾಜಿ ಅಂತಾನೆ ಕರೀತಾ ಇರ್ತಾರೆ ತಮ್ಮ ಆಸ್ಥಾನದಲ್ಲಿ. ಅಂತಹ ಮಂತ್ರಿಯ ಮೇಲೆ ಕಳಿಂಗ ರಾಜ್ಯದ ರಾಜನಿಗೆ ಮನಸ್ಸಾಗತ್ತೆ. ಅಂದರೆ ನಿಜವಾಗಿಯೂ ಈತ ಅಷ್ಟೊಂದು ಚತುರನ, ಬುದ್ಧಿವಂತನ, ನಾನು ಪರೀಕ್ಷೆ ಮಾಡಬೇಕಲ್ಲ ಅನ್ನೋ ಒಂದು ಯೋಚನೆ ಬಂದು ಬಿಡತ್ತೆ. ಹಾಗಾಗಿ ಆತನ ಬುದ್ಧಿವಂತಿಕೆಯನ್ನು ಪರೀಕ್ಷೆ ಮಾಡಬೇಕು ಅನ್ನೋ ಸಲುವಾಗಿ ಒಂದು ಸುತ್ತೋಲೆಯನ್ನು ಶ್ರೀಕೃಷ್ಣ ದೇವರಾಯನಿಗೆ ಕಳಿಸ್ಕೊಡ್ತಾನೆ. ಆ ಸುತ್ತೋಲೆಯಲ್ಲಿ ಏನಂತ ಬರೆದಿರುತ್ತೆ ಅಂದರೆ, ರಾಜರೇ, ನಮ್ಮ ರಾಣಿಗೆ ನಿಮ್ಮ ತೋಟದಲ್ಲಿನ ಗುಲಾಬಿ ಹೂಗಳ ಮೇಲೆ ತುಂಬ ಮನಸ್ಸಾಗಿದೆ. ಹಾಗಾಗಿ ನಿಮ್ಮ ತೋಟದಲ್ಲಿನ ಗುಲಾಬಿ ಹೂಗಳನ್ನು ಬಾಡದಂತೆ ನಮಗೆ ತಲುಪಿಸಿಕೊಡಿ ಅಂತ ಹೇಳಿ ಬರೆದು ಬಿಡ್ತಾರೆ. ಆಗಿನ ಕಾಲದಲ್ಲಿ ಈ ರೀತಿಯ ವ್ಯವಸ್ಥೆಗಳು ಎಲ್ಲಿರುತ್ತವೆ? ಹಾಗಾಗಿ ಗಾಡಿ ಕಟ್ಟಿ ಅದರಲ್ಲಿ ಹೂಗಳನ್ನು ತುಂಬಿಕೊಂಡು ಕಳಿಂಗ ರಾಜ್ಯವನ್ನು ತಲುಪಬೇಕಾಗತ್ತೆ. ಇದು ಪದ್ಧತಿಯಾಗಿರುತ್ತೆ. ಆಗ ರಾಜನಿಗೆ ಒಂದು ಯೋಚನೆ ಬಂದು ಬಿಡುತ್ತೆ ಶ್ರೀಕೃಷ್ಣ ದೇವರಾಯನ. ಏನು ಅಂದರೆ, ನಮ್ಮ ತೋಟದಲ್ಲಿ ಒಂದು ಒಳ್ಳೆಯ ಗುಲಾಬಿ ಹೂಗಳು, ಸುಂದರವಾದ ಹೂಗಳು ಹರಡುತ್ತವೆ, ಬಿಡುತ್ತವೆ, ಅದೆಲ್ಲ ಓಕೆ. ಆದರೆ ಇಲ್ಲಿಂದ ನಾನು ಕಳಿಂಗ ರಾಜ್ಯಕ್ಕೆ ಗುಲಾಬಿ ಹೂಗಳನ್ನು ಕಳಿಸ್ಬೇಕು ಅಂದರೆ, ಗಾಡಿ ಕಟ್ಟಿಕೊಂಡು ಹೊಡ್ಕೊಂಡು ಹೋಗಬೇಕು ಅಂದರೆ ಮೂರು ತಿಂಗಳು ಬೇಕು ಕಳಿಂಗ ರಾಜ್ಯ ತಲುಪಬೇಕು ಅಂದರೆ. ಈ ಮೂರು ತಿಂಗಳಷ್ಟೊತ್ತಿಗೆ ಆ ಗುಲಾಬಿ ಹೂಗಳೆಲ್ಲ ಬಾಡಿ ಹೋಗೋದಿಲ್ವಾ? ನಾನು ಹೇಗೆ ಈ ರಾಣಿಯ ಮನದ ಆಸೆಯನ್ನು ಈಡೇರಿಸೋದು, ಹೇಗೆ ನಮ್ಮ ರಾಜ್ಯದ ಮರ್ಯಾದೆಯನ್ನು ಉಳಿಸ್ಕೊಳ್ಳೋದು ಅನ್ನೋ ಚಿಂತೆ ಕಾಡತೊಡಗುತ್ತೆ. ಹಾಗಾಗಿ ಮಂತ್ರಿಗಳನ್ನು, ತಿಮ್ಮರಸವ್ರನ್ನ ಕರೆಸಿ, ಈ ಸಮಸ್ಯೆ ಏನಾದರೂ ಪರಿಹಾರ ಕೊಡೋದಕ್ಕಾಗುತ್ತಾ? ಎಂಥ ಸಂದಿಗ್ಧ ಪರಿಸ್ಥಿತಿ ನಮಗೆ ಬಂದುಬಿಡ್ತು, ಏನಾದರೂ ಉಪಾಯ ಮಾಡೋದಕ್ಕೆ ಸಾಧ್ಯನಾ, ಏನು ಮಾಡೋದು ಅಂತ ಕೇಳ್ತಾರೆ. ಅದಕ್ಕೆ ತಿಮ್ಮರಸು, ಚಿಂತೆ ಯಾಕೆ ಮಾಡ್ತೀರಾ, ತಲೆ ಕೆಡಿಸ್ಕೋಬೇಡಿ, ನಮ್ಮ ತೋಟದ ಗುಲಾಬಿ ಹೂಗಳು ತಾನೇ ಅವ್ ಅವ್ರಿಗೆ ಬೇಕಾಗಿರೋದು ಅಂತ ಹೇಳಿ ಗಾಡಿಯನ್ನು ತರಿಸ್ತಾನೆ. ಗಾಡಿಯನ್ನು ತರಿಸಿ ಗಾಡಿಯ ತುಂಬ ಮಣ್ಣು ಮತ್ತು ಗೊಬ್ಬರವನ್ನು ಹಾಕ್ತಾನೆ. ಹಾಕಿ ಅದರಲ್ಲಿ ಗುಲಾಬಿಯ ಗಿಡವನ್ನು ಹಾಕ್ತಾನೆ, ನೆಡ್ತಾನೆ. ನೆಟ್ಟು ಅದಕ್ಕೆ ನೀರನ್ನು ಹಾಕಿ ಗಾಡಿಯನ್ನು ಹೊಡ್ಕೊಂಡು ನಡೀರಿ ಕಳಿಂಗ ರಾಜ್ಯದ ಕಡೆ ಅಂತ ಹೇಳಿ ತಿಮ್ಮರಸು ಗಾಡಿಯನ್ನು ಹೊಡ್ಕೊಂಡು ಹೊರಡ್ತಾನೆ. ಆ ಗಾಡಿ ಕಳಿಂಗ ರಾಜ್ಯವನ್ನು ತಲುಪೋದಕ್ಕೆ ಮೂರು ತಿಂಗಳು ಟೈಮ್ ತಗೊಳುತ್ತೆ. ಆ ಮೂರು ತಿಂಗಳ ವೇಳೆಗೆ ಆ ಗುಲಾಬಿ ಹೂಗಳು ಚಿಗುರುಡಿದು ಮೊಗ್ಗುಗಳಾಗಿ ಹೂಗಳು ಹರಳಿರುತ್ತೆ. ರಾಜ್ಯವನ್ನು ತಲುಪುವ ವೇಳೆಗಾಗಲೇ ಫ್ರೆಶ್ ಆಗಿ ಗಾಡಿ ತುಂಬ ಹೂಗಳು ಹರಳಿರುತ್ತವೆ. ಅದನ್ನು ನೋಡಿ ಕಳಿಂಗ ರಾಜ್ಯದ ರಾಜನಿಗೆ ಅತಿ ಆಶ್ಚರ್ಯ ಆಗ್ಬಿಡುತ್ತೆ. ಎಷ್ಟು ಚೆನ್ನಾಗಿರೋ ಗುಲಾಬಿ ಹೂಗಳನ್ನು ಕಳಿಸ್ಕೊಟ್ಟಿದ್ದಾರೆ, ಎಷ್ಟು ಫ್ರೆಶ್ ಆಗಿದ್ದಾವೆ ಈಗ ಹರಳಿದ ಹೂಗಳು ಅಂತ ಹೇಳಿ ತುಂಬ ಸಂತೋಷ ಆಗ್ಬಿಡುತ್ತೆ. ಆಗ ತಿಮ್ಮರಸನ ಬುದ್ಧಿವಂತಿಕೆಯನ್ನು ಮೆಚ್ಚಿ ಆತ ನಿಜವಾಗಿಯೂ ಬುದ್ಧಿವಂತ ಅಂತ ಹೇಳಿ ಒಂದು ಸನ್ಮಾನವನ್ನು ಮಾಡ್ತಾರೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನಾವು ಅಷ್ಟೇ ಇಂಥ ಟೈಮಲ್ಲಿ ಏನು ಮಾಡ್ತೀವಿ, ಈಗೇನೋ ಫೆಸಿಲಿಟೀಸ್ ಇದೆ ಕಳಿಸ್ಬಿಡ್ತೀವಿ ಮೇಡಮ್ ಅಂತೀರಾ, ಬಟ್ ಅವತ್ತಿನ ಪರಿಸ್ಥಿತಿಗೆ ಈ ಬುದ್ಧಿವಂತಿಕೆ ದೊಡ್ಡದೇ ಅಲ್ವಾ? ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ನಾವು ತುಂಬ ನಾವು ಓದ್ಕೊಂಡಿದ್ದೀವಿ, ತುಂಬ ಪದವಿಯನ್ನು ಪಡ್ಕೊಂಡಿದ್ದೀವಿ, ಇಲ್ಲ ನಮ್ಗೆ ತುಂಬ ಶಕ್ತಿ ಇದೆ ಅಂತ ಹೇಳೋದಲ್ಲ, ಸ್ಕಿಲ್, ಸ್ಮಾರ್ಟ್ನೆಸ್ ಅದು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ನಾವು ಎಷ್ಟು ಸ್ಮಾರ್ಟ್ ಆಗಿದ್ದೀವಿ ಅನ್ನೋದು ನಮಗೆ ಇವತ್ತಿನ ದಿನಕ್ಕೆ ತುಂಬ ಅಗತ್ಯವಾಗಿದೆ. ತುಂಬ ಓದ್ಕೊಂಡು ಪದವಿ ತಗೊಂಡಿದ್ದೀವಿ ಅನ್ನೋದಕ್ಕಿಂತ ಸ್ಮಾರ್ಟ್ ಆಗಿದ್ದೀವಿ ಅನ್ನೋದೇ ಒಂದು ಹೆಮ್ಮೆ, ಅದೇ ನಮ್ಮನ್ನು ಕೈ ಹಿಡಿಯೋದು. ಕತೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.